ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಇವತ್ತು ಬೇರಲ್ಸಿನ ಫ್ರೈನ ಮಾಡ್ತಾ ಇದ್ದೀನಿ. ಅದು ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಈ ಕಾಯಿನ ತಗೊಂಡ್ಬಿಟ್ಟು ನಾನು ಈ ರೀತಿ ಕಟ್ ಮಾಡಿದ್ದೀನಿ ನೋಡಿ. ಅದರ ಮಧ್ಯದಲ್ಲಿರುವಂಥ ದಂಟನ್ನು ತೆಗಿಬೇಕಾಗುತ್ತೆ. ಈ ದಂಟನ್ನು ತೆಗೆಯೋದು ಮತ್ತು ಹೊರಗೆ ಇರೋದು ಸಿಪ್ಪೆಯನ್ನು ತೆಗಿಬೇಕು. ಚೆನ್ನಾಗಿ ಆ ಸಿಪ್ಪೆಯನ್ನೆಲ್ಲ ತೆಗೆದುಬಿಟ್ಟು ಚೆನ್ನಾಗಿ ತೊಳೆದು ವಾಶ್ ಮಾಡಬೇಕಾಗಿರುತ್ತೆ. ನೋಡಿ ಹೇಗೆ ಸಿಪ್ಪೆ ತೆಗೆಯೋದು. ಇದು ಒಳಗಿನ ದಂಟೆಲ್ಲ ತೆಗೆದುಬಿಟ್ಟು ಎಲ್ಲನೂ ಈ ರೀತಿಯಾಗಿ ಕ್ಲೀನಾಗಿ ಸಿಪ್ಪೆನ ತೆಗಿತಾ ಇದ್ದೀನಿ ನಾನು. ಇದನ್ನು ಮಾಡೋದಂದರೆ ತುಂಬಾ ಸುಲಭವಾಗಿ ಮಾಡ್ಬೋದು. ಇದು ನಮಗೆ ಬೇರೆ ಯಾರೋ ಕೊಟ್ಟಿರೋದು, ನಮ್ಮ ಮನೆ ಹತ್ರ ಇಲ್ಲ. ಇದು ಗಿಡ ಇದೆ, ಆದರೆ ಮಂಗ ಇಡೋದಿಲ್ಲ, ಎಲ್ಲನೂ ತಿನ್ಕೊಂಡು ಹೋಗಿಬಿಡುತ್ತೆ. ಹಾಗಾಗಿ ಇದು ಯಾರೋ ಬೇರೆಯವ್ರು ಕೊಟ್ಟಿದ್ದು ನಮಗೆ.
ಇದನ್ನು ಚೆನ್ನಾಗಿ ಸಿಪ್ಪೆ ತೆಗೆದು ಹೀಗೆ ನೀರಲ್ಲಿ ಹಾಕಬೇಕು, ಇಲ್ಲಾಂದರೆ ಕಪ್ಪಾಗೋಗುತ್ತೆ. ಸ್ವಲ್ಪ ಮೇಣ ಎಲ್ಲ ಇರುತ್ತೆ ಇದಕ್ಕೆ, ಆದರೆ ಅಷ್ಟೊಂದು ಹಲಸಿನಕಾಯಿ ಇದ್ದಷ್ಟೇನು ಅಂಟಿರಲ್ಲ, ಸ್ವಲ್ಪ ಸ್ವಲ್ಪ ಇರುತ್ತೆ ಅಂಟು. ಎಲ್ಲ ಸಿಪ್ಪೆ ಎಲ್ಲ ತೆಗೆದಾದ ನಂತರ ಈ ರೀತಿ ಸಣ್ಣದಾಗಿ ತೆಳ್ಳಗೆ ಕಟ್ ಮಾಡಬೇಕದು. ಈ ಥರ ಪೀಸ್ನ ಮಾಡ್ತಾ ಬರಬೇಕು. ಎಲ್ಲನೂ ಇದೇ ಥರ ಪೀಸ್ ಮಾಡಬೇಕು, ಸಣ್ಣ ಸಣ್ಣದಾಗಿ ತೆಳ್ಳಗೆ ಪೀಸ್ ಮಾಡಬೇಕು. ನೋಡಿ ಈ ಥರ ಪೀಸ್ ಮಾಡಬೇಕು. ಇದನ್ನು ಮಾಡೋದಂತೂ ತುಂಬ ತುಂಬ ಸುಲಭ ಆಗಿರುತ್ತೆ. ಸುಲಭ ಹೌದು, ತಿನ್ನೋದಕ್ಕಂತೂ ತುಂಬ ತುಂಬಾ ಟೇಸ್ಟಿಯಾಗಿರುತ್ತೆ. ಏನು ನೀವು ನಾನ್ ವೆಜ್ ಮಾಡಿದ್ರೂ ಇದ್ರ ಮುಂದೆ ಸೈಡ್ ಇರಬೇಕು, ಅಷ್ಟು ಚೆನ್ನಾಗಿರುತ್ತೆ. ಇದ್ರ ಫ್ರೈ ಎಲ್ಲ ಅಷ್ಟು ಚೆನ್ನಾಗಿರುತ್ತೆ. ನಮ್ಮ ಮನೆಯವರಿಗೂ ಇದು ಫ್ರೈ ಅಂದರೆ ತುಂಬಾ ಇಷ್ಟ. ಹಾಗಾಗಿ ನಾನು ಇದನ್ನು ಅವ್ರು ಕೊಟ್ಟಿದ್ದ ದಿನವೇ ಮಾಡಿದ್ವಿ ನಾವು, ಇಡಲಿಲ್ಲ, ಇಟ್ಟರು ಹಾಳಾಗುತ್ತೆ ಅಂತ ಅದೇ ದಿನನ ಕಟ್ ಮಾಡಿ ಫ್ರೈನ ಮಾಡಿದ್ವಿ. ನೋಡಿ ಎಷ್ಟಾಗುತ್ತೋ ಅಷ್ಟು ತೆಳ್ಳಗೆ ಕಟ್ ಮಾಡಬೇಕದು, ದಪ್ಪ ಇರಬಾರ್ದು. ದಪ್ಪ ಇದ್ದರೆ ಸಿಕ್ಕಾಪಟ್ಟೆ ಮೆದುವಾಗಿಬಿಡುತ್ತೆ ಅದು. ಎಷ್ಟು ಕರೆದ್ರೂ ಎಣ್ಣೆಯಲ್ಲಿ ಕರೆದ್ರೂ ಅದು ಮೆತ್ತಗಾಗಿರುತ್ತೆ. ಹಾಗಾಗಿ ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ತೆಳ್ಳಗೆ ಕಟ್ ಮಾಡಬೇಕದು. ನೋಡಿ ಆಯಿತು, ಎಲ್ಲ ಕಟ್ ಮಾಡಾಯಿತು. ಇವಾಗ ಇದಕ್ಕೆ ಮಸಾಲೆ ಹಾಕೋದು. ಮಸಾಲೆ ಅಂದರೆ ಜಾಸ್ತಿ ಏನಿಲ್ಲ, ಸಿಂಪಲ್ಲಾಗಿ ಮಸಾಲೆ ಹಾಕೋದು. ಈ ಥರ ತೆಳ್ಳಗೆ ಕಟ್ ಮಾಡಬೇಕದು. ಒಂದೊಂದು ಸ್ವಲ್ಪ ದಪ್ಪ ಆಗಿದೆ.
ಈ ಥರ ಕಟ್ ಮಾಡಿ ಆಯ್ತು, ಕಟ್ ಮಾಡಾಯಿತು. ಇವಾಗ ನಾನು 2 ಬೇರಲ್ಸನ್ನ ಹಾಕಿದ್ದೆ. ಇವಾಗ ನೋಡಿ ಇದಕ್ಕೆ ಏನೇನೆಲ್ಲ ಹಾಕ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಒಂದು ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋದು. ಉಪ್ಪು ಹಾಕಿಬಿಟ್ಟು ಅದಕ್ಕೆ ಗೃಹಿಣಿ ಚಿಲ್ಲಿ ಮಸಾಲ ಅಂತ, ಗೃಹಿಣಿ ಚಿಲ್ಲಿ ಮಸಾಲ ಅಂತ ನಾವು ತಗೊಂಡಿರೋದು ಗೃಹಿಣಿ ಚಿಲ್ಲಿ ಮಸಾಲ ಅಂತ. ನೀವು ಯಾವ ಚಿಲ್ಲಿ ಬೇಕಾದರೂ, ಚಿಲ್ಲಿ ಮಸಾಲ ಅಲ್ಲ, ಸಾರಿ, ಚಿಲ್ಲಿ ಪೌಡ್ರ್, ಯಾವ ಚಿಲ್ಲಿ ಪೌಡ್ರ್ ಬೇಕಾದ್ರೂ ನೀವು ಹಾಕ್ಬೋದು. ಆದರೆ ನಾವು ಹಾಕ್ತಿರೋದು ಗೃಹಿಣಿ ಚಿಲ್ಲಿ ಪೌಡ್ರ್ ಅಂತ. ನೋಡಿ, ಗೃಹಿಣಿ ಚಿಲ್ಲಿ ಪೌಡ್ರ್ ಕಾಣ್ತಿದೆ ಅಂದ್ಕೊಳ್ತೀನಿ ನಿಮಗೆ, ಕಾಣಿಸ್ತಿದೆ ಅಂದ್ಕೊಳ್ತೀನಿ ನೋಡಿ. ಇನ್ನು ನಾವು ಎಷ್ಟು ಬೇಕೋ ಅಷ್ಟೇ ಹಾಕೋಬೇಕು. ಖಾರ ಅಂದರೆ ನಮ್ಮ ಮನೆಯಲ್ಲಿ ಸಣ್ಣ ಮಕ್ಕಳೆಲ್ಲ ಇದ್ರಲ್ಲ, ಹಾಗಾಗಿ ನಾವು ಸ್ವಲ್ಪನೇ ಹಾಕಿದ್ದು. ಇದು ಪೀಸ್ ಫ್ರೈ ಮಸಾಲ, ಪೀಸ್ ಫ್ರೈ ಮಸಾಲಾನ ನಾವು 2 ಪ್ಯಾಕೆಟ್ ಹಾಕಿದ್ವಿ. ಚಿಲ್ಲಿ ಪೌಡ್ರನ್ನ ಎಷ್ಟು ಬೇಕೋ ಅಷ್ಟು ಹಾಕಿದ್ವಿ ನಾವು. ಪೀಸ್ ಫ್ರೈ ಮಸಾಲ ಮೊದಲು ಹಾಕ್ಕೊಂಡು ಆಮೇಲೆ ನಿಮಗೆ ಖಾರದ ಪುಡಿನ ಎಷ್ಟು ಹಾಕೋದು ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇದು ಪೀಸ್ ಫ್ರೈ ಮಸಾಲಾನ ಫಸ್ಟಿಗೆ ಹಾಕ್ತಾಯಿದ್ದೀನಿ ನಾನು. ತುಂಬ ಅಂದರೆ ತುಂಬ ಸುಲಭ ಇದು ಮಾಡೋದು. ನೀವು ಮನೆಯಲ್ಲಿ ನಿಮಗೆ ತುಂಬ ಸುಲಭ ಇದು ಮಾಡೋದು. ನೋಡಿ, ನಾನು 2 ಪ್ಯಾಕೆಟು ಫಿಶ್ ಫ್ರೈ ಮಸಾಲಾನ ಹಾಕಿದ್ದೀನಿ. ನೀವು ಇಲ್ಲಾಂದರೆ ಮನೆಯಲ್ಲೇ ಫಿಶ್ ಫ್ರೈ ಮಸಾಲಾನ ರೆಡಿ ಮಾಡ್ತೀರಂದರೆ ಅದನ್ನು ನಡೆಯುತ್ತೆ. ಹುಳಿ ಮಾತ್ರ ಹಾಕಬಾರ್ದು, ಯಾವುದೇ ಕಾರಣಕ್ಕೂ ಹುಳಿ ಹಾಕಿದರೆ ಚೆನ್ನಾಗಾಗಲ್ಲ. ಫಿಶ್ ಫ್ರೈ ಮಸಾಲ ಮತ್ತು ನೋಡಿ, ನಾನು ಸ್ವಲ್ಪ ಅಂದರೆ ಸ್ವಲ್ಪನೇ ಹಾಕಿದ್ದೀನಿ ಚಿಲ್ಲಿ ಪೌಡ್ರನ್ನ. ಹಾಕಿಬಿಟ್ಟು ಇದನ್ನು ಕಲಿಸ್ಬೇಕು, ಯಾಕಂದರೆ ಉಪ್ಪೆಲ್ಲ ಮಿಕ್ಸ್ ಆಗಬೇಕಲ್ಲ ಅದಕ್ಕೆ. ಹಾಗಾಗಿ ನಾನು ಗಟ್ಟಿ ಉಪ್ಪು ಹಾಕಿದ್ದಕ್ಕೆ ಸ್ವಲ್ಪ ಮೊದಲೇ ಕಲಿಸ್ಕೊಳ್ತಾ ಇದ್ದೀನಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ, ಯಾಕೆಂದರೆ ಅದೆಲ್ಲ ಕರಗಬೇಕಲ್ಲ, ಹಾಗಾಗಿ ಕರಗಲಿ ಅನ್ನೋ ಒಂದೇ ಕಾರಣಕ್ಕೆ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ತಾ ಇದ್ದೀನಿ. ರಾಶಿ ಗಟ್ಟಿ ಇರಬಾರ್ದು, ರಾಶಿ ತೆಳ್ಳಗೂ ಆಗಬಾರ್ದು ಅದು. ನೋಡಿ, ಈ ಥರ ನಾನು ಕಲಿಸ್ತಾ ಇದ್ದೀನಿ. ಎಷ್ಟು ತೆಳ್ಳಗೆ ಮಾಡಿದ್ದೀನಿ ಅಂತ ನಿಮಗೂ ಕಾಣುತ್ತೆ ನೋಡಿ.
ನಾವು ಸ್ವಲ್ಪ ಖಾರನ ಕಡಿಮೆ ಮಾಡಿದ್ದೀನಿ, ಜಾಸ್ತಿ ಮಾಡಲಿಲ್ಲ. ಯಾಕಂದರೆ ಮಕ್ಕಳೆಲ್ಲ ತಿಂತಾರಲ್ಲ, ಹಾಗಾಗಿ ನಾನು ಖಾರ ಜಾಸ್ತಿ ಮಾಡಲಿಲ್ಲ, ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ನೋಡಿ ಆಯಿತು. ಇವಾಗ ಇದಕ್ಕೆ ಈ ರೀತಿ ಹಾಕಿ ಎಲ್ಲನೂ ಕಲಸೋದು, ಕಲಸಿ ಮಿಕ್ಸ್ ಮಾಡಿ ಇದನ್ನು ನಾನು ಇವಾಗ ಸೈಡಿಗೆ ಎತ್ತಿಡ್ತಾ ಇದ್ದೀನಿ. ಯಾಕಂದರೆ ಮತ್ತೆ ಸ್ವಲ್ಪ ಕಲಸೋದಿರುತ್ತೆ, ಅದು ಅಷ್ಟೂ ಒಂದೇ ಪಾತ್ರೆಯಲ್ಲಿ ಹಿಡಿಯಲ್ಲ ಅಲ್ವಾ, ಹಾಗಾಗಿ. ನೋಡಿ ಆಯಿತು. ಒಂದು ಬಟ್ಲಲ್ಲಿ ಸ್ವಲ್ಪ ರವೆನ ಹಾಕಿಬಿಟ್ಟು, ಯಾಕೆ ಬಟ್ಲಿಗೆ ಖಾರ ತಾಗಬಾರ್ದು ಅಂತ ನಾನು ಸ್ವಲ್ಪ ಸೈಡಿಗೂ ಹಾಕಿದ್ದೀನಿ ರವೆನ. ರವೆ ಯಾವ ರವೆ ಆದರೂ ನಡೆಯುತ್ತೆ, ಚಿರೋಟಿ ರವೆನೇ ಬೇಕು ಅಂತೇನಿಲ್ಲ. ನೋಡಿ ನನ್ನ ಸೈಡಿಗೆ ಇಟ್ಟಿದ್ದೀನಿ. ಇವಾಗ ಅದನ್ನು ತಗೊಂಡ್ಬಿಟ್ಟು ಒಂದೊಂದಾಗಿ ಈ ರೀತಿ ರವೆ ಎಲ್ಲ ಹಚ್ಚಿಬಿಟ್ಟು ಸೈಡಿಗೆ ಇಟ್ಕೊಳ್ತಾ ಇದ್ದೀನಿ. ಇಷ್ಟೇ, ಮತ್ತೇನು ಅದಕ್ಕೆ ಮತ್ತೇನು ಹಾಕೋದಿಲ್ಲ, ಏನಿಲ್ಲ. ನೋಡಿ ಇದು ಒಮ್ಮೆ ಮಾಡಿ ತಿಂದು ನೋಡಿ ನೀವು ಎಷ್ಟು ಚೆನ್ನಾಗಿರುತ್ತೆ ಅಂತ. ತುಂಬ ಚೆನ್ನಾಗಿರುತ್ತೆ ತಿನ್ಲಿಕ್ಕೆ ಮಾತ್ರ, ತುಂಬ ಸಖತ್ತಾಗಿರುತ್ತೆ. ಎಣ್ಣೆನ ಕಾಸ್ಲಿಕ್ಕೆ ಇಟ್ಟಿದ್ದೆ ನಾನು ಬಾಣಲೆಯಲ್ಲಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಎಣ್ಣೆಗೆ ಹಾಕ್ತಾಯಿದ್ದೀನಿ ಇವಾಗ. ನೋಡಿ ಒಂದೊಂದಾಗಿ ಎಣ್ಣೆಲ್ಲ ಹಾಕ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಬೇಕು, ಇಲ್ಲಾಂದರೆ ಆ ರವೆ ಎಲ್ಲ ಬಿಟ್ಕೊಳ್ಳುತ್ತೆ. ಒಂದೊಂದಾಗಿ ಹಾಕ್ತಾಯಿದ್ದೀನಿ. ಒಟ್ಟಾರೆ ಒಂದೇ ಸಲ ಎಲ್ಲನೂ ಹಾಕಬಾರ್ದು, ಎಲ್ಲ ಒಟ್ಟಾರೆ ಒಂದೇ ಸಲ ಹಾಕಿದ್ರೂ ರವೆ ಬಿಟ್ಕೊಳ್ಳುವಂಥ ಚಾನ್ಸ್ ಇರುತ್ತೆ. ಹಾಗಾಗಿ ಒಂದೊಂದೊಂದನ್ನೇ ಹಾಕಬೇಕು. ನೋಡಿ ಚೆನ್ನಾಗಿ ಒಂದು ಸಲ ಫ್ರೈ ಆದ ನಂತರ ಇದನ್ನು ತಿರುವು ಹಾಕಬೇಕು. ನೋಡಿ ಗೊತ್ತಾಗುತ್ತೆ ಅದು ಗುಳ್ಳೆ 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 ಬರುತ್ತಲ್ಲ ಎಣ್ಣೆಯಲ್ಲಿ, ಆವಾಗ ತಿರ್ಸಿ ಹಾಕಬೇಕು. ನೋಡಿ ಈ ಥರ ಒಂದೊಂದಾಗಿ ತಿರ್ಸಿ ಹಾಕಿದ್ರೂ ಆಗುತ್ತೆ, ಎಲ್ಲ ಮಡಚಿ ಹಾಕಬೇಕು.
ಬೇಗ ಬೇಯುತ್ತೆ ಇದು, ಜಾಸ್ತಿ ಹೊತ್ತೇನು ಹಿಡ್ಸಲ್ಲ, ಬೇಗ ಬೇಗನೆ ಬೇಯುತ್ತೆ. ಅದು ಕಲರ್ ಚೇಂಜ್ ಆಗುತ್ತೆ, ಗೊತ್ತಾಗುತ್ತೆ, ನೋಡಿದವಾಗ ಗೊತ್ತಾಗುತ್ತೆ ಹೇಗೆ ಕಲರ್ ಚೇಂಜ್ ಆಗುತ್ತೆ ಅಂತ ನೋಡಿ. ನೋಡಿ ಆಯಿತು. ಇವಾಗ ಇದನ್ನು ತೆಗಿತಾ ಇದ್ದೀವಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ. ನೀವು ಇದನ್ನು ಮಾಡಿ ಒಂದ್ಸಲ ನೋಡಿ, ಕಮೆಂಟ್ ಮಾಡಿ. ಹಾಗೆಯೇ ಪೂರ್ತಿ ವಿಡಿಯೋ, ಯಾವುದೇ ವಿಡಿಯೋ ನೋಡೋದಿದ್ರೂ ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಸ್ಕಿಪ್ ಮಾಡಿ ವಿಡಿಯೋನ ನೋಡಬೇಡಿ ಅಂತ ಹೇಳ್ತಾ ನೋಡಿ. ಇವಾಗ ಇದನ್ನೆಲ್ಲ ಕರ್ದಾಯಿತು ನೋಡಿ ಹೇಗೆ ಕಾಣ್ತಿದೆ ಅಂತ. ಒಂಚೂರು ರವೆ ಬಿಟ್ಕೊಳ್ಳಿಲ್ಲ. ಊಟಕ್ಕಂತೂ ತುಂಬ ಚೆನ್ನಾಗಿ, ಫ್ರೈಯೇ ಬೇಡ, ಮೀನು ಫ್ರೈ ಇದ್ದಾಗೇ ಆಗುತ್ತೆ ಊಟದ ಜೊತೆಲಿ. ಸೂಪರಾಗಿರುತ್ತೆ. ಓಕೆ, ಬಾಯ್. ಯಾರೆಲ್ಲ ಪೂರ್ತಿ ವಿಡಿಯೋ ನೋಡಿದಿರಾ ಅವರಿಗೆ ಧನ್ಯವಾದಗಳು. ಬಾಯ್ ಬಾಯ್.